ಹೇಳಂತ್ರಿ. ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ Harkood ನಮ್ಮ ಮಠದ ವತಿಯಿಂದ ಪವಿತ್ರ ಪುಣ್ಯ ನಗರವಾಗಿರುವಂತಹ ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂಥ ಮಹಾತ್ಮ ಬಸವೇಶ್ವರರ ಪುಣ್ಯ ನಾಡಿನಲ್ಲಿ, ಪವಿತ್ರ ನಾಡಿನಲ್ಲಿ ನಾಲ್ಕನೇ ಕಾಯಕ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾಯಕ ಉತ್ಸವದ ಒಂದು ಸಹಯೋಗದಡಿಯಲ್ಲಿ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣದವರು ಬಹಳ ಯಶಸ್ವಿಯಾಗಿ ಸಹಯೋಗವನ್ನು, ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರ ಸಹಕಾರದೊಂದಿಗೆ ಮತ್ತು ವಿಶೇಷವಾಗಿ ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಸಾನ್ನಿಧ್ಯದಲ್ಲಿ, ನಮ್ಮ ನೇತೃತ್ವದಲ್ಲಿ, ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಅವರ ಒಂದು ಸಂಚಾಲಕತ್ವದಲ್ಲಿ, ಸಂಯೋಜಕರಾಗಿ ಶರಣ ಬಸವರಾಜ ಪಾಟೀಲ್ ಸೇಡಂಜಿಯವರು ಈ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ವರ್ಷ ಫೆಬ್ರವರಿ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಮೊದಲನೇ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳೀಯ ಉತ್ಪನ್ನಗಳ ಪ್ರದರ್ಶನದ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಬಸವಲಿಂಗ ಪಟ್ಟದೇವರು ಆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಆಶಯ ನುಡಿಯನ್ನು ಬಸವರಾಜ ಪಾಟೀಲ್ ಸೇಡಂಜಿಯವರು ಹೇಳ್ತಾ ಇದ್ದಾರೆ. ಉದ್ಘಾಟನೆಯನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರಣು ಸಲಗರ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಶರಣ ಪ್ರಕಾಶ್ ಕುದುರೆ ಅವರು, ಶರಣ ಅಲಿ ಸಾಬ್ ನಿವೃತ್ತ ವೃತ್ತ ನಿರೀಕ್ಷಕರು ಬಸವ ಕಲ್ಯಾಣ್, ಶರಣ ಸೋಮಶೇಖರ್ ವಸ್ತ್ರಾದವರು ಭಾಗವಹಿಸ್ತಾ ಇದ್ದಾರೆ. ಅನುಭವವನ್ನು ಶರಣ ರಮೇಶ್ ರಾಜಾರೋಳಿಯವರು ನೀಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂದೇ ಸಾಯಂಕಾಲ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ದಿವಸ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಕಾಯಕ ಚಿಂತನಗೋಷ್ಠಿ, ಅಂದರೆ ಕಾಯಕದ ಬಗ್ಗೆ ವಿಶೇಷವಾದಂಥ ಚಿಂತನ ಮಂಥನ ಕಾರ್ಯಕ್ರಮ ನಡೀತಾ ಇದೆ. ಮೂರು ವರ್ಷ ಯಶಸ್ವಿಯಾಗಿ ಮಾಡಿದ್ದೇವೆ. ನಾಲ್ಕನೇ ವರ್ಷದಲ್ಲಿ ಈ ವರ್ಷ ಆ ಕಾರ್ಯಕ್ರಮದ ಸಮ್ಮುಖವನ್ನು ಮಂಠಾಳ ಶ್ರೀಗಳವರು, ದಿವ್ಯ ನೇತೃತ್ವವನ್ನು ಬಸವ ಕಲ್ಯಾಣ ಶ್ರೀಗಳವರು ಅಂದರೆ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ವಹಿಸ್ತಾ ಇದ್ದಾರೆ. ವಿಶೇಷ ಉಪನ್ಯಾಸವನ್ನು ನಮ್ಮ ಭಾಗದ ಆದರ್ಶ ಶಿಕ್ಷಕರಾಗಿ ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ಪಡೆದಿರುವಂತಹ ಶ್ರೀ ಶರಣ ಅಂಬಾರ ಯುಗಾಜಿಯವರು ಬಹಳ ಒಳ್ಳೆಯ ವಾಗ್ಮಿಗಳಾಗಿದ್ದಾರೆ. ಅವರು ಅಂದಿನ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಗೌರವ ಉಪಸ್ಥಿತಿಯನ್ನು ಮಹೇಶ್ ಪಾಟೀಲ್ ಅವರು, ದತ್ತಾತ್ರೇಯ ಜೆ ಗಾದಾರ್ ಅವರು, ಬಸವರಾಜ್ ಕೋರ್ಕೆ ಅವರೆಲ್ಲ ಅನುಭವಿಗಳು, ವಿಶ್ವನಾಥ್ ಮಂಡಿಯವರು ವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಮೊದಲನೇ ದಿನದಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಕುಮಾರಿ ರಾಜಶ್ರೀ ದಿಲೀಪ್ ಕುಮಾರ್ ಸ್ವಾಮಿಯವರು, ಎರಡನೇ ಕಾರ್ಯಕ್ರಮದಲ್ಲಿ ಸಂಗೀತವನ್ನು ಶರಣ ಶಿವಕುಮಾರ್ ಪಾಂಚಾಳ್ ಅವರು ನೀಡ್ತಾ ಇದ್ದಾರೆ. ಮರುದಿವಸ ಸಾಯಂಕಾಲ ಎಂಟು ಗಂಟೆಗೆ, ಮರುದಿವಸ ಎಂಟು ತಾರೀಕಿಗೆ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ಐದೂವರೆ ಗಂಟೆಗೆ ಕರೆಕ್ಟ ಆ ಸಂದರ್ಭಕ್ಕೆ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿಯನ್ನು ಈ ವರ್ಷ ವಿಶೇಷವಾಗಿ ಎಲೆ ಮರೆಯ ಕಾಯಿಯಂತೆ ನಮ್ಮ ಭಾಗದಲ್ಲಿ ಇದ್ದುಕೊಂಡು ಅದ್ಭುತವಾಗಿರ್ತಕ್ಕಂಥ ಚಿತ್ರಕಲೆಯ ಪ್ರದರ್ಶನವನ್ನು ಮಾಡಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ವಯೋವೃದ್ಧರಾಗಿರುವಂಥ, ಈಗ ಅವರಿಗೆ ವಯಸ್ಸು ಎಪ್ಪತ್ತೆಂಟು, ಆ ವಯೋವೃದ್ಧರಾಗಿರ್ತಕ್ಕಂಥ ಶರಣ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಸೋಮಶೆಟ್ಟಿ ಅವರಿಗೆ ಈ ವರ್ಷದ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿಯನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಪ್ರಶಸ್ತಿ ಫಲಕವನ್ನು ನೀಡಿ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡಿದ್ದಾರೆ. ಈಗಾಗಲೇ ಅವರು ಒಳ್ಳೆಯ ಅನೇಕ ಕಲಾಕೃತಿಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಶ್ರೀ ಚಂದ್ರಶೇಖರ್ ಸೋಮಶೆಟ್ಟಿಯವರು ಮಹಾತ್ಮ ಬಸವಣ್ಣನವರ ಬಗ್ಗೆ ಒಂದು ನೂರ ಇಪ್ಪತ್ತೈದು ಕಲಾಕೃತಿಗಳನ್ನು ಜಲವರ್ಣದಲ್ಲಿ ನಿರ್ಮಿಸಿದ್ದಾರೆ. ಅದನ್ನು ಸಾವಿರಾರು ಮಂದಿ ವೀಕ್ಷಣೆಯನ್ನು ಮಾಡಿದ್ದಾರೆ. ಈಗಾಗಲೇ ಇವರಿಗೆ ಅನೇಕ ಪ್ರಶಸ್ತಿ ಬಂದಿವೆ. ಮತ್ತು ವಿಶೇಷವಾಗಿ ಅರವಿಂದೋ ಪಾಂಡಿಚೇರಿಯ ಅರವಿಂದೋ ಆಶ್ರಮದಲ್ಲಿ ಶ್ರೀ ಚಂದ್ರಶೇಖರ್ ಸೋಮಶೆಟ್ಟಿಯವರ ಒಂದು ಕಲಾ ಪ್ರದರ್ಶನ ಆಗಿದೆ. ಅಂಥ ಮಹಾನ್ ಅನುಭಾವಿಗಳಿಗೆ ಈ ವರ್ಷದ ರಾಷ್ಟ್ರಮಟ್ಟದ, ರಾಜ್ಯ ಮಟ್ಟದ ಈ ಕಲಾ ಪ್ರಶಸ್ತಿಯನ್ನು ಬಹಳ ಪ್ರೀತಿಯಿಂದ ನೀಡ್ತಾ ಇದ್ದೀವಿ. ಅವರು ಕೂಡ ಬಹಳ ಪ್ರೀತಿಯಿಂದ ಸಮ್ಮತಿಯನ್ನು ನೀಡಿದ್ದಾರೆ. ಯಾಕೆಂದ್ರೆ ಕಾಯಕ ಅಂತಕ್ಕಂಥದ್ದು ಶರಣರ ದೃಷ್ಟಿಯಲ್ಲಿ ಕಾಯಕ ಎನ್ನುವಂಥದ್ದು ಅದೊಂದು ಕೆಲಸ ಅಲ್ಲ, ಕಾಯಕ ಎನ್ನುವಂಥದ್ದು ಒಂದು ಯೋಗ.
ಈಶ್ವರ್ ಖಂಡ್ರೆ ಅವ್ರ ಪ್ರಶಸ್ತಿ.
ಪ್ರಶಸ್ತಿ ಪ್ರದಾನವನ್ನು ಸನ್ಮಾನನಾಗಿರ್ತಕ್ಕಂಥ ಈಶ್ವರ್ ವಿ ಖಂಡ್ರೆ ಅವರು, ಮಾನ್ಯ ಅರಣ್ಯ ಸಚಿವರು ಅವರು ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಎರಡು ದಿನದ ದಾಸೋಹ ಸೇವೆಯನ್ನು, ಎರಡು ದಿನ ಸುಮಾರು ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ದಾಸೋಹದು. ಆ ಸಂಪೂರ್ಣ ಖರ್ಚವನ್ನು ತಮ್ಮ ಸ್ವಮನಸ್ಸಿನಿಂದ ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಶರಣ ರಾಜ್ಕುಮಾರ್ ಚಿತ್ತಣ್ಣ ಪಾಟೀಲ್ Harkood, ರಜಿತಾ ಕನ್ಸ್ಟ್ರಕ್ಷನ್ ಕಲಬುರಗಿ ಅವರು ಉದ್ಯಮಿಗಳಾಗಿದ್ದಾರೆ. ಅವರು ಭಾಳ ಪ್ರೀತಿಯಿಂದ ಒಪ್ಪಿಕೊಂಡು ನಾನು ಈ ವರ್ಷದ ಕಾಯಕೋತ್ಸವದಲ್ಲಿ ದಾಸೋಹ ಸೇವೆ ಮಾಡ್ತೀನಿ ಅಂತ ಈಗಾಗಲೇ ಮೂರು ಲಕ್ಷ ರೂಪಾಯಿ ಹಣವನ್ನು ಸಹಿತ ಅವರು ತಂದು ಕೊಟ್ಟಿದ್ದಾರೆ ದಾಸೋಹಕ್ಕಾಗಿ. ಅವರು ಆ ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಅವರಿಗೂ ಕೂಡ Harkood ಶಿವಯೋಗಿಯ ಆಶೀರ್ವಾದ ಇರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಗತ ಸಮಿತಿಯವರು ಬಹಳ ಯಶಸ್ವಿಯಾಗಿ ಅವರು ಕಾರ್ಯ ಮಾಡ್ತಾರೆ.
ಯೋಗ ನೃತ್ಯ ಒಂದು ಯೋಗ ನೃತ್ಯ
ಯೋಗ ನೃತ್ಯವನ್ನು ಕುಮಾರಿ ಶ್ರದ್ಧಾ ಶರಣಬಸಪ್ಪ ಪಾಟೀಲ್ ನೇಳ್ಕೂಡ್ ಇವರು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯವನ್ನು ಬಹಳ ಪ್ರೀತಿಯಿಂದ ತಾವೆಲ್ಲ ವೀಕ್ಷಿಸಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಜಾತ್ರೆ ಅಂತ ನಡೀತಾ ನಡೀತಾ ಇದೆ. ಬಸವ ಕಲ್ಯಾಣದಲ್ಲಿ ಅನೇಕ ಕಾರ್ಯಕ್ರಮ ಆಗ್ತವೆ. ಬಸವೇಶ್ವರರ ಜಾತ್ರಾ ಮಹೋತ್ಸವ, ಶರಣ ಕಮ್ಮಟದ ಉತ್ಸವ, ಕಾಯಕ ಉತ್ಸವ ಮತ್ತು ನಮ್ಮ ಇವ್ರದ್ದು ಅನುಭವ ಮಂಟಪದ ಉತ್ಸವ ನಡೀತಾ ಇದೆ.
ಅನುಭವ ಮಂಟಪ.
ಅಷ್ಟೇ ಮಾತಾಜಿಯವರ ಕಾರ್ಯಕ್ರಮ ಮತ್ತು ಶರಣ ವಿಜಯೋತ್ಸವ ಅಂತ ಮಾಡಿದ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ.
ಹೌದು, ಕಲ್ಯಾಣ
ವಿಶೇಷವಾದಂಥ ಕಾರ್ಯ ಇದು. ಕಾಯಕ ಜೀವಿಗಳಿಗೆ ನಮ್ಮ ಭಾಗದಲ್ಲಿ ಎಲ್ಲ ಸಣ್ಣ ಪುಟ್ಟ ಕಾಯಕದವರಿಗೆ ಮಹತ್ವ ಕೊಡಬೇಕು ಮತ್ತು ಸ್ಥಳೀಯ ಉತ್ಪನ್ನಗಳಿಗೆ ಮಹತ್ವ ಕೊಡಬೇಕು, ಅವ್ರು ಮಾಡ್ತಕ್ಕಂಥ ಕಾಯಕಕ್ಕೆ ಬೆಲೆ ಸಿಗಬೇಕು ಎನ್ನೋ ಉದ್ದೇಶದಿಂದ ಅಲ್ಲಿಯೂ ಕೂಡ ಒಂದು ಐದು ಜನರ ಐದು ಜನರ ಆರಿಸಿ ಐದು ಮಳಿಗೆದವರಿಗೆ ಅಲ್ಲಿನೂ ಬಹುಮಾನ ಪ್ರಶಸ್ತಿಯನ್ನು ಕೊಡ್ತೀವಿ ಮತ್ತು ಕಾಣಿಕೆಯನ್ನು ಕೊಡ್ತೀವಿ ಅವರಿಗೂ ಕೂಡ.
ಐದು ಮಳಿಗೆಗಳು ಬಹುಮಾನ ಪ್ರಶಸ್ತಿ. ಹೌದು, ಐದು.
ಕಾಯಕ ಪ್ರಜ್ಞೆ, ಕಾಯಕ ಉತ್ಸವ ಬೆಳೆಯಲಿ ಮತ್ತು ಪ್ರತಿಯೊಬ್ಬರು ಕಾಯಕ ಜೀವಿಗಳಾಗಿ ಬದುಕಲಿ, ಪ್ರತಿಯೊಬ್ಬರು ಕೆಲಸ ಮಾಡಿ ಬದುಕಲಿ, ಅದು ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಬದುಕಲಿ ಎನ್ನುವ ಶರಣರ ಸಂದೇಶದ ತತ್ವದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಜನತೆ, ಎಲ್ಲ ಭಕ್ತಾದಿಗಳೆಲ್ಲ ಮತ್ತು ಬಾಂಧವರು ಆಗಮಿಸಿ ಶೋಭೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.